ಗುಜರಾತ್ ಅರಬ್ಬಿ ಸಮುದ್ರದ ಸಮೀಪದಲ್ಲಿರುವ ರಾಜ್ಯವಾಗಿದೆ. ಗುಜರಾತ್ನಲ್ಲಿ ಐತಿಹಾಸಿಕ ಸ್ಥಳಗಳು, ಅತ್ಯುತ್ತಮ ಪರಂಪರೆಯ ತಾಣಗಳನ್ನು ನಾವು ಕಾಣಬಹುದಾಗಿದೆ. ಇಲ್ಲಿನ ಆಹಾರ ಪದ್ಧತಿ ಹಾಗೂ ಧಾರ್ಮಿಕ ಆಚರಣೆಗಳು ಪ್ರವಾಸಿಗರ ಗಮನವನ್ನು ಸೆಳೆಯುತ್ತದೆ. ಪ್ರವಾಸಿಗರನ್ನ ತನ್ನತ್ತ ಸೆಳೆಯುವಂತಹ ಸುಂದರ ಪ್ರವಾಸಿ ತಾಣಗಳನ್ನು ನೋಡೋಣ ಬನ್ನಿ. ಭಾವನಗರ. ಭಾವನಗರವು ಗುಜರಾತ್ನ ಪರ್ಯಾಯ ದ್ವೀಪದ ದಕ್ಷಿಣ ತುದಿಯಲ್ಲಿರುವ ಸಾಂಸ್ಕೃತಿಕ ನಗರವಾಗಿದೆ. ಈ ನಗರವು ಶತಮಾನಗಳಷ್ಟು ಹಿಂದಿನ ಪರಂಪರೆಯನ್ನ ಹೊಂದಿದೆ. ಜಗತ್ತಿನಾದ್ಯಂತ ವಿವಿಧ ದೇಶಗಳೊಂದಿಗೆ ಸಂಪರ್ಕ ಹೊಂದಿರುವ ಬಂದರು ನಗರವಾಗಿತ್ತು. ಭಾವನಗರವು ಭಾರತದಲ್ಲಿ ವಜ್ರ ಕತ್ತರಿಸುವ ಮತ್ತು ವಜ್ರ ಪಾಲಿಶ್ ಮಾಡುವ ಉದ್ಯಮಕ್ಕೆ ಹೆಸರುವಾಸಿಯಾಗಿತ್ತು. ಸ್ವಾಮಿನಾರಾಯಣ ದೇವಸ್ಥಾನ. ಈ ದೇವಾಲಯವು ಅಹಮದಾಬಾದ್ನ ಕಲ್ಪುರ ಪ್ರದೇಶದಲ್ಲಿದೆ. ಸ್ವಾಮಿನಾರಾಯಣನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಸಂಕೀರ್ಣವಾದ ಕೆತ್ತನೆಗಳಿಂದ ಅಲಂಕರಿಸಲ್ಪಟ್ಟ ಸ್ವಾಮಿನಾರಾಯಣನ ದೇವಾಲಯವು 19ನೇ ಶತಮಾನದ ವಾಸ್ತುಶಿಲ್ಪಕ್ಕೆ ಅದ್ಭುತ ಉದಾಹರಣೆಯಾಗಿದೆ. ಗರ್ಭಗುಡಿಯಲ್ಲಿನ ದೇವತೆಗಳು ಆಭರಣಗಳಿಂದ ಮತ್ತು ಸುಂದರವಾದ ಬಟ್ಟೆಗಳಿಂದ ಕಂಗೊಳಿಸುತ್ತಾರೆ. ದೇವತೆಗಳನ್ನು ನೋಡುವುದೇ ಒಂದು ಸುಂದರವಾದ ದೃಶ್ಯ. ಫಿರೋಟಾನ್ ದ್ವೀಪ. ಈ ದ್ವೀಪವು ತನ್ನ ವಾಸಸ್ಥಾನದಲ್ಲಿ ಪ್ರಕೃತಿಯೊಂದಿಗೆ ಅಡೆತಡೆ ಇಲ್ಲದ ಸಂಧಿಸುವಿಕೆಯನ್ನು ನೀಡುತ್ತದೆ. ಪ್ರವಾಸಿಗರು ಮತ್ತು ಸಂದರ್ಶಕರಿಗೆ ಸಾಮಾನ್ಯವಾಗಿ ಅನುಮತಿಸಲಾದ ಪ್ರದೇಶದ ಎರಡು ದ್ವೀಪಗಳಲ್ಲಿ ಇದು ಕೂಡ ಒಂದು. ಇದು ಹವಳದ ಬಂಡೆಗಳು, ಮ್ಯಾಂಗ್ರೋವ್ ಸಸ್ಯವರ್ಗ, ವೈವಿಧ್ಯಮಯ ಪಕ್ಷಿಗಳು ಹಾಗೂ ಕಡಿಮೆ ಉಬ್ಬರವಿಳಿತದ ಕಡಲತೀರಗಳಿಂದ ಕೂಡಿದೆ. ಸರ್ದಾರ್ ಪಟೇಲ್ ಝೂಲಾಜಿಕಲ್ ಪಾರ್ಕ್. ಗುಜರಾತ್ನ ನರ್ಮದಾ ಜಿಲ್ಲೆಯ ಕೇವಾಡಿ ಪಟ್ಟಣದಲ್ಲಿರುವ ಮೃಗಾಲಯ ಇದಾಗಿದೆ. ಈ ಮೃಗಾಲಯದಲ್ಲಿ ಪ್ರಪಂಚದಾದ್ಯಂತ ಸುಮಾರು 170 ವಿವಿಧ ಜಾತಿಯ ವನ್ಯಜೀವಿಗಳಿವೆ. ಈ ಮೃಗಾಲಯವು ಸುಮಾರು 1300 ಎಕರೆಯಷ್ಟು ವಿಸ್ತೀರ್ಣವನ್ನು ಹೊಂದಿದೆ. ಪರಿಸರ ಸಮತೋಲನವನ್ನು ಗಮನದಲ್ಲಿಟ್ಟುಕೊಂಡು 7 ಹಂತಗಳಲ್ಲಿ ಮೃಗಾಲಯವನ್ನು ನಿರ್ಮಿಸಲಾಗಿದೆ. ಮೃಗಾಲಯದಾದ್ಯಂತ 5 ಲಕ್ಷಕ್ಕೂ ಹೆಚ್ಚು ಗಿಡಗಳನ್ನು ನೆಲೆಹಾಸು ಹಾಕಲಾಗಿದೆ. ವಡೋದರ. ವಡೋದರ ಗುಜರಾತ್ನಲ್ಲಿರುವ ಕಾಸ್ಮೋಪಾಲಿಟಿನ್ ನಗರವಾಗಿದೆ. ವಡೋದರವು ವಾಸ್ತುಶಿಲ್ಪದ ಮಾದರಿಯ ನೆಲೆಯಾಗಿದೆ. ಇದು ಗುಜರಾತ್ನ ಸಾಂಸ್ಕೃತಿಕ ರಾಜಧಾನಿ. ನವರಾತ್ರಿ ಉತ್ಸವವನ್ನು ವಡೋದರದಲ್ಲಿ ಭಾರೀ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ವಡೋದರವು ಭಾರತದ ಪ್ರಮುಖ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದಾಗಿದೆ. ಲಕ್ಷ್ಮೀ ವಿಲಾಸ್ ಅರಮನೆ. ಲಕ್ಷ್ಮೀ ವಿಲಾಸ ಅರಮನೆಯು ಭಾರತದ ಭವ್ಯವಾದ ರಚನೆಗಳಲ್ಲೊಂದಾಗಿದೆ. 1890ರಲ್ಲಿ ನಿರ್ಮಾಣಗೊಂಡಂತಹ ಪುರಾತನ ಅರಮನೆ ಇದು. ಈ ಲಕ್ಷ್ಮೀ ವಿಲಾಸ ಅರಮನೆಯು ಸುಮಾರು 70 ಎಕರೆ ಪ್ರದೇಶವನ್ನು ವ್ಯಾಪಿಸಿದೆ. ಈ ಅರಮನೆಯನ್ನು ಇಂಡೋ ಸಾಸನಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ.